ಇಲ್ಲಿಗೆ ಭೇಟಿ ಕೊಟ್ರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ. ನಿಮ್ಮ ಇಷ್ಟಾರ್ಥ ಸಿದ್ಧಿ, ಸುಖ, ಸಮೃದ್ಧಿ, ನೆಮ್ಮದಿ.
ದೈವ ಫಲ.
ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ ವೀಕ್ಷಕರೇ, ಬಹಳ ಇಂದಿನ ಸಂಚಿಕೆಯಲ್ಲಿ ಬಹಳ ವಿಶೇಷದಾಯಕವಾಗಿರತಕ್ಕಂಥದ್ದು. ಯಾಕಂದರೆ ಕಳೆದ ಬಗ್ಗೆ ನಾವು ಸಾ ಹಸ್ತ ಸಾಮುದ್ರದ ಬಗ್ಗೆ ತಿಳ್ಕೊಂಡ್ವಿ, ಯಾವ ರೀತಿ ಅದೃಷ್ಟ ಬರ್ತದೆ ಯಾವ ಹಸ್ತದವರಿಗೆ ಅಂತಕ್ಕಂಥದ್ದು. ಈಗ ಪ್ರಮುಖವಾಗಿರ್ತಕ್ಕಂಥದ್ದು ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಯಾವ ಪಾದದಲ್ಲಿ ಯಾವ ರೇಖೆಗಳಿದ್ದರೆ ಹೆಣ್ಣು ಮಕ್ಕಳಿಗೆ ಅದೃಷ್ಟ ಅಂತಕ್ಕಂಥದ್ದು ಬರ್ತದೆ, ಹಾಗೆ ಗಂಡು ಮಕ್ಕಳಿಗೆ ಯಾವ ರೇಖೆಗಳಿದ್ದರೆ ಅದೃಷ್ಟ ಅಂತಕ್ಕಂಥ ಬರ್ತದೆ. ಈ ಎಪಿಸೋಡ್ನಲ್ಲಿ ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ನೋಡಿ, ಪ್ರಮುಖವಾಗಿ ಸಾಮುದ್ರಿಕ ಶಾಸ್ತ್ರದಲ್ಲಿ ಪಾದದ ಸಾಮುದ್ರಿಕ ಕೂಡ ಒಂದು ಒಳ್ಳೆಯ ಒಂದು ಭಾಗದಲ್ಲಿ ಕಾಲಿನ ರೇಖೆಗಳನ್ನು ಆಕಾರಗಳನ್ನು ನೋಡಿ ಸಂಪೂರ್ಣವಾಗಿ ನಾವು ಭವಿಷ್ಯಗಳನ್ನು ತಿಳ್ಕೊಬಹುದು. ಹಾಗೆ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಪಾದದ ಅಡಿಭಾಗದಲ್ಲಿ ಯಾವ ಯಾವ ರೇಖೆಗಳಿದ್ರೆ, ಯಾಕಂದರೆ ಕಮಲ, ಶಂಕು, ಚಕ್ರ, ಸ್ವಸ್ತಿಕ್ ಐತೆ, ಈ ಥರ ಅಂಶಗಳನ್ನು ಯಾರಲ್ಲಿ ಹೆಣ್ಣು ಮಕ್ಕಳಲ್ಲಿ ಯಾರಲ್ಲಿ ಇದ್ದರೆ ಶ್ರೇಷ್ಠ ಅದೃಷ್ಟ ಅಂತಕ್ಕಂಥದ್ದು ಬರುತ್ತೆ. ಹಾಗೆ ಗಂಡು ಮಕ್ಕಳಲ್ಲಿ ಯಾವ ಯಾರ ಯಾವ್ಯಾವ ಅಂಶಗಳು ಈ ರೇಖೆಗಳು ಇದ್ದರೆ ಅದೃಷ್ಟ ಅಂತಕ್ಕಂಥದ್ದು ಒದಗಿ ಬರುತ್ತೆ. ಈ ಸಂಚಿಕೆಯಲ್ಲಿ ಈಗ ನಾನು ತಿಳಿಸ್ಕೊಡ್ತೇನೆ ನೋಡಿ. ಪ್ರಮುಖವಾಗಿ ಹೆಣ್ಣು ಮಕ್ಕಳಿಗೆ, ಯಾಕಂದರೆ ಅಡಿ ಪಾದದಲ್ಲಿ ಬಂದು ವಿಶೇಷವಾಗಿ ಕಮಲದ ಆಕಾರ, ಯಾಕಂತ ಹೇಳಿದ್ರೆ ಕಮಲ ಅಂತಕ್ಕಂಥದ್ದು ನೋಡಿ ಲಕ್ಷ್ಮಿಯ ಸ್ವರೂಪ. ಯಾಕಂದರೆ ಈ ಆಕಾರದಲ್ಲಿದ್ದಂತಹ ಹೆಣ್ಣು ಮಕ್ಕಳು ಬಹಳಷ್ಟು ಬುದ್ಧಿವಂತಿಕೆ ಆಗಿರ್ತಾರೆ, ಬಹಳ ಸಮೃದ್ಧಿದಾಯಕವರಾಗಿರ್ತಾರೆ, ಬಹಳ ಗೌರವಾನ್ವಿತವಾಗಿರ್ತಾರೆ, ಮತ್ತು ಇವರಿಂದ ಬಹಳ ಅದೃಷ್ಟನೇ ಬರ್ತಕ್ಕಂಥದ್ದಂತ ಹೇಳ್ಬೋದು. ಯಾಕಂದರೆ ಇದ್ದ ಮನೆಗೆ ಮತ್ತು ಹೋದ ಮನೆಗೆ ಎಲ್ಲ ಭಾಗದಲ್ಲೂ ಕೂಡ ಒಂದು ಸಿರಿ ಸಂಪತ್ತು, ಅದೃಷ್ಟ ಮತ್ತು ಮನೆತನ ಅಂತಕ್ಕಂಥದ್ದು, ಹಿರಿಮೆ ಗರಿಮೆಗಳನ್ನು ಗಳಿಸ್ತಕ್ಕಂಥದ್ದು ಬಹಳ ಶಕ್ತಿಯುತವಾಗಿರ್ತಾರೆ. ಮತ್ತು ಬಹಳ ದೈವ ಭಕ್ತರು, ದೈವ ಪ್ರಿಯರು. ಯಾಕಂದರೆ ಸಕಲ ಕಾಲದಲ್ಲೂ ಕೂಡ ಪೂಜೆ ಪುನಸ್ಕಾರ ಮತ್ತು ಮನೆತನ, ಕುಟುಂಬ, ಮಕ್ಕಳು, ಸಿರಿತನ ಅನ್ನೋದು ಭಾಳಷ್ಟು ಹೆಚ್ಚೆಚ್ಚು ಸ್ಥಾನಮಾನಗಳನ್ನು ಗಳಿಸ್ತಕ್ಕಂಥದ್ದಾಗಿರುತ್ತೆ. ಯಾಕಂದರೆ ಈ ವ್ಯಕ್ತಿಗಳು ಬಹಳ ಶ್ರೇಷ್ಠರು, ಬಹಳ ಅದೃಷ್ಟವಂತರಂತಲೇ ಹೇಳ್ಬೋದು. ಯಾಕಂದರೆ ಕಮಲದ ರೇಖೆಗಳನ್ನು ಉಳ್ಳಂಥವರು ನೋಡಿ, ಇದು ಬಹಳ ಪ್ರಮುಖವಾದ ಇರ್ತಕ್ಕಂಥದ್ದು ಅಂಶಗಳು ಇವ್ರದ್ದಾಗಿರುತ್ತೆ. ಹಾಗೆ ಎರಡನೇದಾಗಿ ನಾವು ವಿಶೇಷವಾಗಿ ಚಕ್ರ ಆಕಾರದಲ್ಲಿರ್ತಕ್ಕಂಥದ್ದು ಹೆಣ್ಣು ಮಕ್ಕಳು. ಯಾಕಂದರೆ ನೋಡಿ, ಚಕ್ರ ಆಕಾರದಲ್ಲಿ, ಪಾದದ ಆಕಾರದಲ್ಲಿ ಚಕ್ರ ಅಂತ ಬಂದಾಗ ಇವ್ರದ್ದು ಬಹಳ ಓಡಾಟ ಜಾಸ್ತಿ ಇರುತ್ತೆ, ತಿರುಗಾಟಗಳು ಜಾಸ್ತಿ ಇರುತ್ತೆ, ಮತ್ತು ಒಂದು ಕಡೆ ಜಾಗದಲ್ಲಿ ನಿಲ್ಲೋದಿಲ್ಲ. ಪ್ರತಿಯೊಂದು ಕೆಲಸ ಕಾರ್ಯ ವ್ಯವಹಾರ ಈ ಭಾಗದಲ್ಲೆಲ್ಲ ತೊಡಗುವಂತಹ ಮನಸ್ಥಿತಿದವರಾಗಿರ್ತಾರೆ. ಮತ್ತು ಸಂಚಾರ ಜೀವನ ಇವರದು. ಸಂಚಾರ ಅಂತ ಹೇಳಿದ್ರೆ ಬರೀ ಓಡಾಟದಲ್ಲೇ ಮನೆತನ, ಕುಟುಂಬ, ಜವಾಬ್ದಾರಿತನ ಇಂತಹ ಭಾಗದಲ್ಲೆಲ್ಲ ಭಾಳಷ್ಟು ಸಂಚಾರ ಜೀವನದಲ್ಲೇ ಎಲ್ಲ ರೀತಿಯಲ್ಲಿ ಪ್ರಯತ್ನದಲ್ಲಿ ಪಟ್ಟು ಕಷ್ಟಪಟ್ಟು ಮುಂದುವರಿತಕ್ಕಂಥದ್ದು ಇರ್ತಕ್ಕಂಥದ್ದಾಗಿರುತ್ತೆ. ಸಂಚಾರ ಮಾಡ್ತಕ್ಕಂಥ ಜೀವನ ಶೈಲಿ, ಕೆಲಸ ಕಾರ್ಯದಲ್ಲೇ ಇವರಿಗೆ ಒದಗುವಂಥ ಅದೃಷ್ಟ ಬಹಳಷ್ಟು ಇರ್ತಕ್ಕಂಥದ್ದಾಗಿರುತ್ತೆ. ಇವರಿಗೆ ವಿಶೇಷವಾಗಿ ಚಕ್ರ ಆಕಾರದಲ್ಲಿದ್ದವರಿಗೆ ಪ್ರಮುಖವಾಗಿ ಸ್ಥಾನ, ಮಾನ, ಗೌರವ ಮತ್ತು ಅಧಿಕಾರ ಈ ಸ್ಥಾನಗಳಲ್ಲಿ ಅತಿಯಾದ ಸ್ಥಾನಮಾನವನ್ನು ಗಳಿಸ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಇವರಿಗೂ ಕೂಡ ಅದೃಷ್ಟ ಅಂತಕ್ಕಂಥದ್ದು ಬಹಳ ವಿಶೇಷದಾಯಕವಾಗಿ ಒದಗುವಂಥ ಅಂಶಗಳು ಆಗಿರುವಂಥದ್ದಾಗಿರುತ್ತೆ. ಮುಂದೆ ಮೂರನೇದು ಸ್ವಸ್ತಿಕ ಆಕಾರದಲ್ಲಿರ್ತಕ್ಕಂಥದ್ದು. ಯಾಕಂದರೆ ನೋಡಿ, ಹೆಣ್ಣು ಮಕ್ಕಳದ ಪಾ ಪಾದದ ಕೆಳಭಾಗದಲ್ಲಿ ಸ್ವಸ್ತಿಕ ಆಕಾರದಲ್ಲಾಗಿರ್ತಕ್ಕಂತಹ ಚಕ್ ಅಂಶಗಳನ್ನು ಕಾಣ್ತಕ್ಕಂಥದ್ದಾಗುತ್ತೆ, ರೇಖೆಗಳಂತಕ್ಕಂಥದ್ದು ಕಾಣುತ್ತೆ. ಈ ರೇಖೆಯಲ್ಲಿ ಪ್ರಮುಖವಾಗಿ ನೋಡಿ, ಇಂಥದವರು ಬಹಳ ಸದೃಢ ಮನಸ್ಥಿತಿಯನ್ನು ಉಳ್ಳಂಥವರಾಗಿರ್ತಾರೆ, ಬಹಳಷ್ಟು ಮುಂಗೋಪಿಗಳಾಗಿರ್ತಾರೆ, ಬಹಳ ಹಠವಾದಿಗಳಾಗಿರ್ತಾರೆ ಮತ್ತು ಎಲ್ಲ ಭಾಗದಲ್ಲೂ ಕೂಡ ಚಾಕಚಕ್ಯತೆಗಳನ್ನು ಒದಗಿರುವಂಥದ್ದಾಗಿರ್ತಾರೆ. ಮತ್ತು ಬಹಳಷ್ಟು ಇವರದು ಯೋಗ ಅಂತಕ್ಕಂಥದ್ದು ಬಹಳಷ್ಟು ಅದೃಷ್ಟದಾಯಕವಾಗಂತಲೇ ಹೇಳ್ಬೋದು. ಮತ್ತು ಇವರ ಪಾದದ ಬೆರಳುಗಳಲ್ಲಿ ಪ್ರಮುಖವಾಗಿ ಉದ್ದನೆ ಆಕಾರವಾಗಿ ಒಳ ಒಳಗೊಂಡಿರುವಂಥದ್ದಾಗಿರುತ್ತೆ. ಮತ್ತು ಇಂಥವರಿಗೆ ಬಹಳ ಸಿರಿವಂತಿಗೆ, ಧನವಂತಿಗೆ, ಯೋಗವಂತಿಗೆ, ಬಹಳ ಸುಂದರವಾಗಿರ್ತಕ್ಕಂಥ ವ್ಯಕ್ತಿಗಳೇ ಆಗಿರ್ತಾರೆ ಇವರು. ಮತ್ತು ನಾವು ದೊಡ್ಡ ದೊಡ್ಡ ನೋಡಬಹುದು, ಕೆಲವೊಂದು ಫಿಲಮ್ ಇಂಡಸ್ಟ್ರಿಯಲ್ಲಿ ಈ ಭಾಗದ ವ್ಯಕ್ತಿಗಳೇ ಅತಿಯಾಗಿ ಕಾಣತಕ್ಕಂಥದ್ದಾಗಿರ್ತಾರೆ. ಯಾಕಂದರೆ ಇವರಿಗೆ ಬಹಳಷ್ಟು ಅದೃಷ್ಟ ಮತ್ತು ಯೋಗ, ಧನ ಕನಕ ಲಕ್ಷ್ಮಿನೇ ಒದಗತಕ್ಕಂತಹ ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪನೇ ಇವರಲ್ಲಿ ಅಡಗಿರುವಂಥದ್ದು ನಾವು ಅಂತ ಹೇಳ್ಬೋದು. ಯಾಕಂದರೆ ಅಷ್ಟು ಸಿರಿವಂತಿಕೆದವರು ಅಂಥದ್ದು ಇವ್ರ ಅಂಶದಲ್ಲಿ ಆಗಿರುತ್ತೆ. ಹಾಗೆ ನಾವು ಇಷ್ಟು ಅಂಶಗಳನ್ನು ಹೆಣ್ಣು ಮಕ್ಕಳಲ್ಲಿ ನಾವು ನೋಡಿದ್ವಿ. ಹಾಗೆ ಗಂಡು ಮಕ್ಕಳಲ್ಲಿ, ಯಾಕಂತ ಹೇಳಿದ್ರೆ ಗಂಡು ಮಕ್ಕಳಲ್ಲಿರ್ತಕ್ಕಂಥದ್ದು ವಿಶೇಷದಾಯಕವಾಗಿ ಶಂಕು, ಚಕ್ರ ಈ ಅಂಶವುಳ್ಳಂಥವರು ಬಹಳಷ್ಟು ಕೂಡ ಎಲ್ಲ ವಿಭಾಗದಲ್ಲೂ ಎಲ್ಲ ವಿಧದಲ್ಲೂ ಕೂಡ ಬಹಳ ಶ್ರೇಯಸ್ಸಾಗಿರ್ತಾರೆ, ಬಹಳ ಧನಾತ್ಮಕದವರಾಗಿರ್ತಾರೆ, ಗುಣಾತ್ಮಕದವರಾಗಿರ್ತಾರೆ, ಇವ್ರದ್ದು ಧಾರ್ಮಿಕ ಸ್ವಭಾವದವರಾಗಿರ್ತಾರೆ. ಮತ್ತು ಪ್ರಮುಖವಾಗಿ ಇವರು ಮಾಡ್ತಕ್ಕಂಥ ಕೆಲಸ, ವ್ಯವಹಾರ ವೈಶಿಷ್ಟ್ಯತೆಯಲ್ಲಿ ಪ್ರಮುಖವಾದ ಗಳಿಕೆಗಳನ್ನು, ಸಂಪಾದನೆಗಳನ್ನು ಗಳಿಸ್ತಕ್ಕಂಥದ್ದು ಬಲು ಪ್ರಿಯವಾಗಿರ್ತಾರೆ. ಯಾಕಂತ ಹೇಳಿದ್ರೆ ಇವರಿಗೆ ಪ್ರಮುಖವಾಗಿ ನೋಡಿ ಎಲ್ಲ ವರ್ಗದಲ್ಲೂ ಎಲ್ಲ ರೀತಿಯಲ್ಲೂ ಸ್ಥಾನ ಮಾನ ಗೌರವ ಅಂತಕ್ಕಂಥದ್ದು, ಅದೃಷ್ಟ ಅಂತಕ್ಕಂಥದ್ದು ಒದಗಿ ಬರ್ತಕ್ಕಂಥದ್ದು ಯೋಗ ಇವ್ರದ್ದಾಗಿರುವಂಥದ್ದಾಗಿರುತ್ತೆ. ಯಾಕಂದರೆ ವಿದ್ಯೆದಲ್ಲಾಗಿರ್ಬೋದು, ಧನಯೋಗ ಆಗಿರ್ಬೋದು, ಸಂಪತ್ತಿನಲ್ಲಾಗಿರ್ಬೋದು, ಮತ್ತು ಎಲ್ಲ ವಿಭಾಗದಲ್ಲೂ ಕೂಡ ಅತಿ ಹೆಚ್ಚಾಗಿ ಒಂದು ವ್ಯವಸ್ಥಿತವಾಗಿ ಕಾಣತಕ್ಕಂಥ ಯೋಗ ಇವ್ರದ್ದಾಗಿರುವಂಥದ್ದಾಗಿರುತ್ತೆ. ಹಾಗೆ ಇನ್ನೊಂದು ಭಾಗದಲ್ಲಿ, ಯಾಕಂದರೆ ನಾವು ಚ ಶಂಕು ಚಕ್ರ ನೋಡಿದ್ವಿ, ಹಾಗೇನೆ ಸ್ವಸ್ತಿಕ್. ಯಾಕಂತ ಹೇಳಿದ್ರೆ ಸ್ವಸ್ತಿಕ್ ಅಂತದ್ದಿದೆಯಲ್ಲ, ಬಹಳಷ್ಟು ಇವರನ್ನು ಎಲ್ಲ ಅಂಶದಲ್ಲೂ ಕೂಡ ಬಹಳ ದೃಢೀಕರಿಸುತ್ತೆ, ಬಹಳ ಧೈರ್ಯವಂತರಾಗಿರ್ತಾರೆ, ಬಹಳ ಶಕ್ತಿಶಾಲಿಯಾಗಿರ್ತಾರೆ, ಧನಾತ್ಮಕ ಶಕ್ತಿಗಳನ್ನು ಒದಗಿರ್ತಾರೆ. ಎಲ್ಲ ಅಂಶದಲ್ಲೂ ಕೂಡ ಬಹಳ ಪಾರಿಣಗತೆ ಆಗಿ ಎಲ್ಲ ವಿಧದಲ್ಲೂ ಕೂಡ ಮುಂದುವರಿತಕ್ಕಂಥದ್ದು ಯೋಗ, ಸುಖಭೋಗ ಯೋಗ ಅಂತಕ್ಕಂಥದ್ದು ಇವ್ರದ್ದಾಗಿದೆ. ಯಾಕಂದರೆ ಇವರಲ್ಲಿ ಆ ಸ್ವಸ್ತಿಕ ಆಕಾರದಲ್ಲಿ ರೇಖೆಗಳಿದೆ ಅಂತ ಹೇಳಿದ್ರೆ ಬಹಳ ಅದೃಷ್ಟನಂತಾನೆ ನಾವು ಹೇಳಬಹುದು. ಯಾಕಂತ ಹೇಳಿದ್ರೆ ಈ ಅಂಶ ಉಳ್ಳಂಥವರು ಬಹಳ ಗಣ್ಯ ವ್ಯಕ್ತಿಗಳಾಗಿರ್ತಾರೆ, ಗೌರವನಂತ ಆಗಿರ್ತಾರೆ, ಮತ್ತು ಎಲ್ಲ ಭಾಗದಲ್ಲೂ ಕೂಡ ರಂಗದಲ್ಲೂ ಸಾಕಷ್ಟು ಪ್ರಚಾಲಿತವಾಗಿ ಹೊಂದುವಂಥದ್ದಾಗಿರುವಂಥದ್ದಾಗಿರುತ್ತೆ. ಮತ್ತು ಇವರಲ್ಲಿ ಧನ ಆಕರ್ಷಣೆ, ಮತ್ತು ಜನ ಆಕರ್ಷಣೆ, ಮತ್ತು ಧನಯೋಗ, ಮತ್ತು ಅಷ್ಟ ಐಶ್ವರ್ಯ ಯೋಗ ಎಲ್ಲವೂ ಒದಗುವಂಥದ್ದಾಗಿರುತ್ತೆ. ಮತ್ತು ಇನ್ನೊಂದು ಎಂತ ಅಂತ ಹೇಳಿದ್ರೆ ಸ್ವಲ್ಪ ಸ್ತ್ರೀ ಆಕರ್ಷಣೆ, ಹೆಚ್ಚಿನವಾದಂಥ ಆದ್ಯತೆಗಳನ್ನು ಸಿಗುವಂಥದ್ದು ಇವರಿಗೆ ಲಭಿಸುವಂಥದ್ದು ಯೋಗ ಆಗಿದೆ. ಮತ್ತು ವೃತ್ತಿಪರದಲ್ಲಿ ಉತ್ತಮವಾದ ಸ್ಥಾನ ಮಾನ ಗೌರವಗಳನ್ನು ಇಟ್ಕೊಳ್ಳುವಂಥದ್ದಾಗಿರುತ್ತೆ. ಯಾಕಂದರೆ ಶಂಕುಚಕ್ರ ಈ ಎರಡು ಭಾಗದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಬಹಳಷ್ಟು ಪ್ರಶಸ್ತವಾಗಿರ್ತಕ್ಕಂಥ ಯೋಗನೇ ಅಂತಲೇ ಹೇಳ್ಬೋದು, ಬಹಳ ಅದೃಷ್ಟ ಅಂತಲೇ ನಾವು ತಿಳ್ಕೊಬಹುದು. ಅಷ್ಟು ಅವರಲ್ಲಿ ಲಕ್ಷ್ಮಿ, ಧನ, ಯೋಗ, ಕರ್ಣ, ಅವರ ಆಯುಷ್ಯು, ಅವರ ಆರೋಗ್ಯ ಸಮೃದ್ಧಿದಾಯಕವಾಗಿ ಜೀವಿಸ್ತಕ್ಕಂಥದ್ದು, ಸಂಭ ಸಮೃದ್ಧಿದಲ್ಲೂ ಕೂಡ ಅತಿಯಾದ ಒಂದು ಸ್ಥಾನಮಾನಗಳಲ್ಲಿ ಒಂದು ಗರಿಮೆ ಹಿರಿಮೆಯಲ್ಲಿ ಬಹಳಷ್ಟು ಅದೃಷ್ಟ ಬಾಗಿಲಂತಕ್ಕಂಥದ್ದೇ ಬಹಳಷ್ಟು ಇವ್ರದ್ದು ಒದಗಿರುವಂಥದ್ದಾಗಿರುತ್ತೆ. ಇವರು ಇವರಿಗೆ ಈ ಭಾಗದಲ್ಲಿ ಅಂಶದವರಿಗೆ ನೋಡಿ ಜಾಗ, ಜಮೀನು, ಆಸ್ತಿ ಮತ್ತು ಧನಾತ್ಮಕಗಳನ್ನಾಗುವಂಥ ವ್ಯವಹಾರಿಕಗಳು ಬಹಳ ಎಲ್ಲ ಭಾಗದಲ್ಲೂ ಕೂಡ ಏನೆಲ್ಲ ಇವರು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಈ ಅಂಶ ಉಳ್ಳಂಥ ರೇಖೆ ಯಾವುದು ಶಂಕುಚಕ್ರ ಉಳ್ಳಂತಹ ವ್ಯಕ್ತಿಗಳು ಬಹಳ ಅದೃಷ್ಟನ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಸಂಬಂಧಪಟ್ಟಂಥದ್ದು ಎಲ್ಲ ಭಾಗದಲ್ಲೂ ಮುಂದುವರಿತಕ್ಕಂಥದ್ದಾಗಿರ್ತಾರೆ. ಈ ಭಾಗದಲ್ಲೂ ಅತಿಯಾಗಿ ನಾವು ಇಂಜಿನಿಯರ್ಸ್ನಂತ ನೋಡ್ಬೋದು, ರಾಜಕಾರಣಿಗಳನ್ನಂತ ನೋಡ್ಬೋದು, ಮತ್ತು ಕೆಲವೊಂದು ವಿಶೇಷದಾಯಕವಾದಂಥ ಅಧಿಕಾರದಲ್ಲಿರತಕ್ಕಂಥ ನೋಡಿರ್ಬೋದು. ಭೂಮಿಗೆ ಸಂಬಂಧಪಟ್ಟಂಥದ್ದು, ಯಾಕಂದರೆ ಈ ಭಾಗದಲ್ಲಿರ್ತಕ್ಕಂತಹ ಅಂಶಗಳನ್ನು ನಾವು ಭೂಮಿಗೆ ಅಧಿಕ ಪ್ರಿಯರಾಗಿರ್ತಾರೆ, ಆಯ್ತೆ, ಈ ಭಾಗದಲ್ಲಿ ನಾವು ಒದಗಿರುವಂಥದ್ದಾಗಿರುತ್ತೆ. ನಿಮ್ಮ ನಿಮ್ಮ ಪಾದರೇಖೆಯಲ್ಲಿ ಇಂಥ ಅಂಶಗಳು ಇದೆ ಅನ್ನೋದಾದರೆ ನಿಮಗೆ ಯಾವ ಯಾವ ರೀತಿಯಿಂದ ಯೋಗಗಳಿದೆ ಅನ್ನೋದು ತಿಳಿಸಿಕೊಡ್ತೇನೆ. ಕೆಳಗೆ ಕಾಣತಕ್ಕಂಥ ನಂಬರ್ಗೆ ಕರೆ ಮಾಡಿ. ಹಾಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೆ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ನಮಸ್ಕಾರ.